ಇವತ್ತಿನ ದಿನ ನಮಗೆ ನಮ್ಮ ಪಠ್ಯ ಪುಸ್ತಕದಲ್ಲಿ ಮಹಾರಾಣ ಪ್ರತಾಪರನ್ನ ಮಹಾನ್ ಎನ್ನುವ ಬದಲು ಅಕ್ಬರ್ನ ಮಹಾನ್ ಅಂತ ಹೇಳ್ಕೊಡ್ತಾರೆ. ಆದ್ರೆ ನಮ್ಮ ಹಿಂದೂ ಮಕ್ಕಳನ್ನ ನಾವು ಒಂದು ವರ್ಷದಲ್ಲಿ ಎಷ್ಟು ದಿನ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗಿದ್ದೀವಿ, ಆ ದೇವಸ್ಥಾನದ ಶ್ರೇಷ್ಠತೆ ಏನು, ಆ ದೇವಸ್ಥಾನದ ಇತಿಹಾಸ ಏನು, ಆ ದೇವಸ್ಥಾನದ ಪುರಾತನ ಕಥೆಗಳೇನು ಅಂತ ನಮ್ಮ ಮಕ್ಕಳಿಗೆ ಎಷ್ಟು ದಿನ ಕೂರಿಸ್ಕೊಂಡು ಹೇಳ್ಕೊಟ್ಟಿದ್ದೀವಿ ಅಂತ ಯೋಚನೆ ಮಾಡಿ. ಇವತ್ತಿನ ಹಿಂದೂ ಮಕ್ಕಳಿಗೆ ಯಾವುದೋ ವರ್ಷದಲ್ಲಿ ಬರುವ ಯಾವುದೋ ಮೂವಿಯ ರಿಲೀಸ್ ಡೇಟ್ ಜ್ಞಾಪಕ ಇರುತ್ತೆ. ಆದ್ರೆ ನನ್ನ ಹಿಂದೂ ಧರ್ಮದ ರಾಮ ಹಾಗೂ ಕೃಷ್ಣರ ಜನ್ಮಸ್ಥಾನ ಯಾವುದು ಅಂತ ಸಾಮಾನ್ಯ ಧರ್ಮಜ್ಞಾನ ಇರೋದಿಲ್ಲ. ನಿಮ್ಮ ಮಕ್ಕಳನ್ನ ನೀವು ಮನೆಯಲ್ಲಿ ಮೊದಲು ಹಿಂದೂಗಳನ್ನಾಗಿ ಮಾಡಿ ಸಾಕು, ಆನಂತರ ಇಂಜಿನಿಯರು, ವಕೀಲರು, ಡಾಕ್ಟರುಗಳು ಅವರಾಗೆ ಆಗ್ತಾರೆ. ಮನೆಯಲ್ಲಿ ಒಂದು ಮಗು ಇದೆ ಅಂದ್ರೆ ತಂದೆ ತಾಯಿಗಳು ಆ ಮಗುವಿನ ಬಗ್ಗೆ ಕನಸು ಕಾಣ್ತಾರೆ. ಏನಂತ ಕನಸು ಕಾಣ್ತಾರೆ ಅಂದ್ರೆ, ನನ್ನ ಮಗು ಚೆನ್ನಾಗಿ ಓದಬೇಕು, US ಅಮೆರಿಕಾದಲ್ಲಿ ಜಾಬ್ ತಗೊಂಡು ಅಲ್ಲೇ ಸೆಟ್ಲ್ ಆಗಿಬಿಡ್ಬೇಕು, ಇಲ್ಲೇನಾದ್ರೂ ತೊಂದರೆ ಆದ್ರೆ ನಾನು ಅಲ್ಲಿಗೆ ಹೊರಟು ಬಿಡ್ತೀನಿ, ದೇಶ ಧರ್ಮ ಕಟ್ಕೊಂಡು ನನಗೇನು ಅಂತ ಈ ಮನಸ್ಥಿತಿ ಇದೆಯಲ್ಲ, ಈ ಮನಸ್ಥಿತಿಯಿಂದಲೇ ಇವತ್ತು ನನ್ನ ಹಿಂದೂ ಧರ್ಮ ಈ ಸ್ಥಾನಕ್ಕೆ ತಲುಪಿರೋದು ಅಂತ. ಯಾಕಂದ್ರೆ ನೆನಪಿರ್ಲಿ, ಕಬ್ಬಿಣವನ್ನ ಯಾರ ಕೈಯಲ್ಲೂ ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತನಗೆ ಹಿಡಿದಿರುವಂತ ತುಕ್ಕೆ ಅದನ್ನ ನಾಶ ಮಾಡುತ್ತೆ. ಅದೇ ರೀತಿನಲ್ಲಿ ನನ್ನ ಸನಾತನ ಹಿಂದೂ ಧರ್ಮವನ್ನ ಸಹ ಯಾರ ಕೈಯಲ್ಲೂ ನಾಶ ಮಾಡ್ಲಿಕ್ಕಾಗ್ಲಿಲ್ಲ. ಆ ಸಮಯದಲ್ಲಿ ಬಂದ ಅಕ್ಬರ್ ಬಾಬರ್ ಕೈಯಲ್ಲೇ ನನ್ನ ಧರ್ಮವನ್ನ ಅಲಿಗಾಡಿಸ್ಲಿಕ್ಕೂ ಆಗ್ಲಿಲ್ಲ ಅಂದ್ರೆ ಇನ್ನು ಈಗಿದ್ದವ್ರು ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರೆ ಬೇರೆಯವರು ನನ್ನ ಧರ್ಮವನ್ನ ನಾಶ ಮಾಡ್ಲಿಕ್ಕೆ ಆಗೋದಿಲ್ಲ ನಿಜ. ಆದ್ರೆ ನನ್ನ ಧರ್ಮದಲ್ಲಿರುವಂತ ನಾವುಗಳು ಅಂದ್ರೆ ಹಿಂದೂಗಳು ನಮ್ಮ ಹಿಂದೂ ಧರ್ಮವನ್ನ ನಿರ್ಲಕ್ಷಿಸ್ಬಿಟ್ರೆ, ಧರ್ಮದ ರಕ್ಷಣೆಯಿಂದ ನನಗೇನು ಸಿಗುತ್ತೆ ಅಂತ ಯೋಚನೆ ನಮ್ಮಲ್ಲಿ ಬಂದ್ಬಿಟ್ರೆ ನಮ್ಮ ಹಿಂದೂ ಧರ್ಮದ ನಾಶಕ್ಕೆ ನಾವೇಗಳೇ ಕಾರಣ ಆಗ್ತೀವಿ ಅಂತ. ಯಾಕಂದ್ರೆ ನಾವು ಹಿಂದೂಗಳು ಎಷ್ಟು ಮಾತ್ರ ಹಿಂದುತ್ವವನ್ನ ಜಾಗೃತಿಗೊಳಿಸ್ತಾ ಇದೀವಿ ಅಂತ ಯೋಚನೆ ಮಾಡಿ. ನಮ್ಮ ಮನೆಯಲ್ಲಿರುವಂತ ಒಂದು ಮಗುವನ್ನ ಕರೆದ್ಬಿಟ್ಟು, ಮಗು ನಿಮ್ಮ ಅಪ್ಪ ಅಮ್ಮ ಮನೆಯಲ್ಲಿ ಏನ್ ಹೇಳ್ಕೊಟ್ಟಿದ್ದಾರೆ ಹೇಳಪ್ಪ ಅಂದ್ರೆ ಮಗು ಶುರು ಹಚ್ಕೊಳ್ಳುತ್ತೆ ABCDEFG ಅಂತ. ಅದನ್ನ ಬಿಟ್ರೆ ಇನ್ನೇನು ಹೇಳ್ಕೊಟ್ಟಿಲ್ಲ ನಾವು ಅಂತ. ನಮ್ಮ ಮಕ್ಕಳಿಗೆ ಎಷ್ಟು ದಿನ ಕೂರಿಸ್ಕೊಂಡು ABCD ಅನ್ನ ಹೇಳ್ಕೊಡ್ತೀವೋ, ಎಷ್ಟು ದಿನ ಕೂರಿಸ್ಕೊಂಡು ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಅಂತ ರೈಮ್ಸ್ ಹೇಳ್ಕೊಡ್ತೀವೋ, ಅಷ್ಟೇ ದಿನ ನಾವು ನಮ್ಮ ಮಕ್ಕಳನ್ನ ಕೂರಿಸ್ಕೊಂಡು, ಮಗು ನೀನು ಬೆಳಗ್ಗೆ ಎದ್ದು ನಿನ್ನ ಪಾದದಿಂದ ಭೂತಾಯಿಯನ್ನು ಸ್ಪರ್ಶಿಸೋಕೆ ಮುಂಚೆ ಸಮುದ್ರ ವಸನೇ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣುಪತಿ ನಮಸ್ತುಭ್ಯಂ ಪಾದಸ್ಪರ್ಶನ ಕ್ಷಮಸ್ವಮೆ ಅಂತ ಭೂತಾಯಿಗೆ ಕ್ಷಮೆ ಕೇಳಬೇಕು ಅಂತ ಎಷ್ಟು ದಿನ ನಾವು ಕಲ್ಸ್ಕೊಟ್ಟಿದ್ದೀವಿ ಅಂತ ಯೋಚನೆ ಮಾಡಿ. ಇವತ್ತಿನ ದಿನ ಮುಸ್ಲಿಂ ಸಂಪ್ರದಾಯದ ಮಕ್ಕಳು ಬೆಳಗ್ಗೆ ಆದ ತಕ್ಷಣ ತಮ್ಮ ಕೈಯಲ್ಲಿ ತಮ್ಮ ಧರ್ಮ ಗ್ರಂಥವನ್ನ ಇಟ್ಕೊಂಡು ತಾಲೀಮನ್ನ ತಗೊಳ್ಳಿಕ್ಕೆ ಹೋಗ್ತಾರೆ, ಅಂದ್ರೆ ತಮ್ಮ ಧರ್ಮ ಶಿಕ್ಷಣವನ್ನ ತಗೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಕ್ರಿಶ್ಚಿಯನ್ ಸಂಪ್ರದಾಯದ ಮಕ್ಕಳು ಸಂಡೇ ಆದ ತಕ್ಷಣ ಬೆಳಗ್ಗೆ ಎದ್ದು ಚರ್ಚಲ್ಲಿಗೆ ಪ್ರೇಯರ್ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ. ಆದ್ರೆ ನಮ್ಮ ಹಿಂದೂ ಮಕ್ಕಳನ್ನ ನಾವು ಒಂದು ವರ್ಷದಲ್ಲಿ ಎಷ್ಟು ದಿನ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗಿದ್ದೀವಿ, ಆ ದೇವಸ್ಥಾನದ ಶ್ರೇಷ್ಠತೆ ಏನು, ಆ ದೇವಸ್ಥಾನದ ಇತಿಹಾಸ ಏನು, ಆ ದೇವಸ್ಥಾನದ ಪುರಾತನ ಕಥೆಗಳೇನು ಅಂತ ನಮ್ಮ ಮಕ್ಕಳಿಗೆ ಎಷ್ಟು ದಿನ ಕೂರಿಸ್ಕೊಂಡು ಹೇಳ್ಕೊಟ್ಟಿದ್ದೀವಿ ಅಂತ ಯೋಚನೆ ಮಾಡಿ. ಎಷ್ಟು ದಿನ ನಮ್ಮ ಮಕ್ಕಳನ್ನು ಕೂರಿಸ್ಕೊಂಡು ಹಿಂದೂ ಗ್ರಂಥಗಳ ಬಗ್ಗೆ, ರಾಮಾಯಣದ ಬಗ್ಗೆ, ಮಹಾಭಾರತದ ಬಗ್ಗೆ, ಭಗವದ್ಗೀತೆಯಲ್ಲಿರುವಂಥ ಶ್ಲೋಕಗಳ ಬಗ್ಗೆ, ಅದರ ಅರ್ಥದ ಬಗ್ಗೆ ಎಷ್ಟು ದಿನ ಹೇಳ್ಕೊಟ್ಟಿದ್ದೀವಿ ಅಂತ.
ಇದೇ ಕಾರಣಕ್ಕೆ ಇವತ್ತಿನ ಹಿಂದೂ ಮಕ್ಕಳಿಗೆ ಯಾವುದೋ ವರ್ಷದಲ್ಲಿ ಬರುವ ಯಾವುದೋ ಮೂವಿಯ ರಿಲೀಸ್ ಡೇಟ್ ಜ್ಞಾಪಕ ಇರುತ್ತೆ, ಆದರೆ ನನ್ನ ಹಿಂದೂ ಧರ್ಮದ ರಾಮ ಹಾಗೂ ಕೃಷ್ಣರ ಜನ್ಮಸ್ಥಾನ ಯಾವುದು ಅಂತ ಸಾಮಾನ್ಯ ಧರ್ಮಜ್ಞಾನ ಇರೋದಿಲ್ಲ. ಯಾಕಂದ್ರೆ ನಾವು ಯಾವತ್ತೂ ಅವ್ರಿಗೆ ಕೂರಿಸ್ಕೊಂಡು ಹೇಳ್ಕೊಟ್ಟೇ ಇಲ್ಲ ಅಂತ. ಇವತ್ತಿನ ದಿನ ಬೇರೆ ಬೇರೆ ಮತಪಂಥದ ಮಕ್ಕಳಿಗೆ ಅವರ ಮತಪಂಥಗಳ ಬಗ್ಗೆ ಅಷ್ಟು ಚೆನ್ನಾಗಿ ನೆನಪಿದೆ, ಅಷ್ಟು ಚೆನ್ನಾಗಿ ಗೊತ್ತಿದೆ, ಅವರ ಮತಪಂಥಗಳ ಬಗ್ಗೆ ಅಷ್ಟು ಗೌರವ ಇದೆ. ಯಾಕಂದ್ರೆ ಅವ್ರ ತಂದೆ ತಾಯಿ ಚಿಕ್ಕಂದಿನಿಂದ ಹೇಳ್ಕೊಟ್ಟಿರ್ತಾರೆ, ಮಗು ನನ್ನ ಧರ್ಮದ ಶ್ರೇಷ್ಠತೆ ಎಂಥದ್ದು, ನಮ್ಮ ಧರ್ಮದಲ್ಲಿರುವಂಥ ಶ್ರೇಷ್ಠ ಕತೆಗಳಿದು, ನನ್ನ ಧರ್ಮದಲ್ಲಿರೋ ದೇವರುಗಳು ಇವರು, ಧರ್ಮವನ್ನ ನೀನು ರಕ್ಷಿಸಬೇಕು, ಗೌರವಿಸಬೇಕು ಅಂತ ತಂದೆ ತಾಯಿಗಳು ಪ್ರತಿದಿನ ಹೇಳ್ಕೊಡ್ತಾರೆ.
ಹಾಂ ಸರ್. ಹಾಂ, ಇಲ್ಲಿ ಬರ್ತಾರಾ? ನಾನೇ welcome ಮಾಡ್ತೀನಿ ಅಲ್ಲಿ. ಹ್ಞೂ.
ಆದರೆ ನಾವು ಯಾವತ್ತೂ ನಮ್ಮ ಮಕ್ಕಳಿಗೆ ಹೇಳ್ಕೊಟ್ಟೇ ಇಲ್ಲ. ಮನೆಯಲ್ಲಿ ಮಗು ಹುಟ್ಟಿದ ತಕ್ಷಣ ನಾವು ನಿರ್ಧಾರ ಮಾಡ್ಬಿಡ್ತೀವಿ, ನನ್ನ ಮಗ ಇಂಜಿನಿಯರೇ ಆಗೋದು, ನನ್ನ ಮಗ ಡಾಕ್ಟ್ರೇ ಆಗೋದು ಅಂತ.
ಅಲ್ಲ ರಮೇಶ್ ಸರ್, ನಾನು ಕರೀತೀನಿ. ಇಲ್ಲ, ನೀವು ಮಾತಾಡಿಸ್ಬೇಕಲ್ಲ.
ಆದ್ರೆ ಏನ್ ಸುಖ? ಇವತ್ತು ಸ್ವಿಟ್ಜರ್ಲ್ಯಾಂಡಿನ ಒಟ್ಟು ಜನಸಂಖ್ಯೆ ಎಷ್ಟಿದೆ ಅಷ್ಟು ಇಂಜಿನಿಯರ್ಗಳನ್ನ ಭಾರತ ಪ್ರತಿ ವರ್ಷ ಪ್ರೊಡ್ಯೂಸ್ ಮಾಡುತ್ತೆ.
ನಾನು ಮಾತಾಡೋಕೆ ಹೋಗ್ತೀನಿ, ನೀವು ಕೂರಿಸ್ಬೇಕಲ್ಲ ಹಾಂ.
ಆದ್ರೆ ಏನು ಸಾರ್ಥಕ?
ಹ್ಞೂ, ನಾನು ಕರೀತೀನಿ.
ಅದರಲ್ಲಿ 0.0001% ಜನರಿಗೂ ಕೂಡ ತಮ್ಮ ಹಿಂದೂ ಧರ್ಮದ ಬಗ್ಗೆ ಸಾಮಾನ್ಯ ಜ್ಞಾನ ಇರೋದಿಲ್ಲ, ತಂದೆ ತಾಯಿಗಳನ್ನ ಯಾವ ರೀತಿ ನೋಡ್ಕೋಬೇಕು ಅನ್ನೋ ಸಂಸ್ಕಾರ ಇರೋದಿಲ್ಲ.
ಸರಿ, ಕರೀರಿ ನೀವು, ನಾನು ಇಲ್ಲಿ ಬರ್ತಾರಲ್ವಾ? ಈಗ ನಾನು ಮಾತಾಡ್ಬೇಕಲ್ವ ಮನೇಲಿ? ಹಾಂ, ರಮೇಶ್ ಸರ್ ಮಾತಾಡ್ಬೇಕು.
ಅದಕ್ಕೆ ಅವರಲ್ಲಿ ಇಂಜಿನಿಯರ್ ಡಾಕ್ಟರ್ ಆಗಿರ್ತಾರೆ, ತಂದೆ ತಾಯಿಗಳನ್ನ ಇಲ್ಲಿ ವೃದ್ಧಾಶ್ರಮದಲ್ಲಿ ಬಿಟ್ಟೋಗಿರ್ತಾರೆ. ನೀವು ಅಕಸ್ಮಾತ್ ನಮ್ಮ ಮಕ್ಕಳನ್ನ ನಾವು ಶಾಲೆಗೆ ಕಳಿಸ್ತಾ ಇದೀವಲ್ಲ, ಶಾಲೆನಲ್ಲಿ ಅವರಿಗೆ ಧರ್ಮದ ಬಗ್ಗೆ ಹೇಳ್ಕೊಡ್ತಾರೆ, ಸಂಸ್ಕಾರವನ್ನ ನೀಡ್ತಾರೆ ಅಂದ್ರೆ ದಯವಿಟ್ಟು ಅದ್ರ ಬಗ್ಗೆ ಕಲ್ಪನೆ ಸಹ ಮಾಡ್ಲಿಕ್ಕೆ ಹೋಗ್ಬೇಡಿ.
ಹಾಂ, ಅದನ್ನು ಬರ್ತಾರೆ.
ಯಾಕಂದ್ರೆ ಮೆಕಾಲೆ ಈ ಎಜುಕೇಶನ್ ಸಿಸ್ಟಮ್ ಅನ್ನ ಭಾರತಕ್ಕೆ ತಂದಿದ್ದೇ ಭಾರತಕ್ಕೆ ತುಂಡರಿಸ್ಲಿಕ್ಕಾದ್ರಿಂದ ಇವತ್ತಿನ ದಿನ ನಮಗೆ ನಮ್ಮ ಪಠ್ಯ ಪುಸ್ತಕದಲ್ಲಿ ಮಹಾರಾಣ ಪ್ರತಾಪರನ್ನ ಮಹಾನ್ ಎನ್ನುವ ಬದಲು ಅಕ್ಬರ್ನ ಮಹಾನ್ ಅಂತ ಹೇಳ್ಕೊಡ್ತಾರೆ, ಛತ್ರಪತಿ ಶಿವಾಜಿ ಮಹಾರಾಜರನ್ನ ಮಹಾನ್ ಎನ್ನುವ ಬದಲು ಜಹಾಂಗೀರ್ನ ಮಹಾನ್ ಅಂತ ಹೇಳ್ಕೊಡ್ತಾರೆ, ಸಾವರ್ಕರ್ರನ್ನ ಮಹಾನ್ ಎನ್ನುವ ಬದಲು ಇನ್ಯಾರೋ ಮೆಕಾಲೆನ ಮಹಾನ್ ಅಂತ ಹೇಳ್ಕೊಡ್ತಾರೆ, ಭಗತ್ ಸಿಂಗರನ್ನ ಮಹಾನ್ ಎನ್ನುವ ಬದಲು ಟಿಪ್ಪು ಸುಲ್ತಾನ್ನ ಮಹಾನ್ ಅಂತ ಹೇಳ್ಕೊಡ್ತಾರೆ, ಹಿಂದೂಗಳನ್ನ ಆತಂಕವಾದಿಗಳು ಒಂದು, ಮೊಘಲರನ್ನ ಶಾಂತಿ ದೂತರು ಅಂತ ಹೇಳ್ಕೊಡ್ತಾರೆ.
ಹಾಂ, ಹೌದು. ಹಾಂ, ನಾನು ಫೋನ್ ಇಲ್ಲಿ ಪರಿಚಯ ಆದಮೇಲೆ.
ಅದರಿಂದ ನಿಮ್ಮ ಮಕ್ಕಳಿಗೆ ಅಥವಾ ನಮಗೆ ಈ ಶಿಕ್ಷಣದಿಂದ ಯಾವುದೇ ಧರ್ಮದ ಬಗ್ಗೆ ತಿಳುವಳಿಕೆ ಬರೋದಿಲ್ಲ. ಈ ಕ್ಷಣ ಇಲ್ಲೇ ಕೂತಿರುವಂತ ನಿಮಗೆ, ನೀವು ಶಾಲೆಗೆ ಹೋಗ್ತಾ ಇರ್ಬೇಕಾದ್ರೆ, ನೀವು ಚಿಕ್ಕವರಿರ್ಬೇಕಾದ್ರೆ ನಿಮ್ಮ ಇತಿಹಾಸದ ಪಠ್ಯ ಪುಸ್ತಕಗಳಲ್ಲಿ ಯಾರ ಬಗ್ಗೆ ಹೇಳ್ಕೊಟ್ರು ಅಂದ್ರೆ ನಿಮ್ಮ ಬಾಯಲ್ಲಿ ಬರೋದು ಮೂರೇ ಹೆಸರು, ಅಕ್ಬರು, ಶಹಜಾನ, ಅಲೆಕ್ಸಾಂಡರು. ಇವ್ರು ಬಿಟ್ಟು ಮುಂದೆ ಹೋಗ್ಲೇ ಇಲ್ಲ ಅಂತ. ನಾವು ಶಾಲೆನಲ್ಲಿದ್ದ ಅಷ್ಟು 10 ವರ್ಷ ಯಾರ ಬಗ್ಗೆ ಕಲಿತ್ವಿ ಅಂದ್ರೆ ಇವ್ರ ಮೂರು ಜನದ ಬಗ್ಗೆ, ಇವ್ರ ಮಕ್ಕಳ ಬಗ್ಗೆ, ಇವ್ರ ಮೊಮ್ಮಕ್ಕಳ ಬಗ್ಗೆ, ಇವ್ರ ಇಡೀ ವಂಶಾವಳಿಯ ಬಗ್ಗೆ ಕಲ್ತ್ವಿ. ಆದ್ರೆ ನಮ್ಮ ಹಿಂದೂ ಧರ್ಮವನ್ನೇ ರಕ್ಷಿಸಿದಂತ ಹಿಂದೂ ರಾಜರ ಬಗ್ಗೆ ನಾವು ಯಾವತ್ತೂ ಕಲೀಲೇ ಇಲ್ಲ. ಇವತ್ತಿಗೂ ಕೂಡ ನಮ್ಮ ಪಠ್ಯ ಪುಸ್ತಕದಲ್ಲಿ ಇದೇ ದೇಶವನ್ನ ಲೂಟಿ ಮಾಡ್ಲಿಕ್ಕೆ ಬಂದಂತ, ಇದೇ ದೇಶವನ್ನ ನಾಶಿಸ್ಲಿಕ್ಕೆ ಬಂದಂತ ಮೊಘಲ್ ರಾಜರ ಬಗ್ಗೆ ಹೇಳ್ಕೊಡ್ತಾರೆ. ಆದ್ರೆ ಇಡೀ ಭಾರತದಲ್ಲಿ ಹಿಂದೂ ಸ್ವರಾಜ್ಯ ಸಾಮ್ರಾಜ್ಯವನ್ನ ನಿರ್ಮಿಸಿದಂತ ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಹೇಳ್ಕೊಡೋದಿಲ್ಲ. ಇಡೀ ಭಾರತ ಒಂದು ಕಾಲದಲ್ಲಿ ಮುಸ್ಲಿಮರ ದಾಳಿಯಿಂದ ತತ್ತರಿಸಿ ಹೋಗ್ತಾ ಇರ್ಬೇಕಾದ್ರೆ ಭಾರತದಲ್ಲಿ ಮತ್ತೊಮ್ಮೆ ಹಿಂದೂ ಪುನರುತ್ಥಾನ ಆಗ್ಬೇಕು ಅಂತ ಸಂಕಲ್ಪ ಮಾಡಿ ಕನ್ನಡದ ನೆಲದಿಂದ, ಕನ್ನಡದ ಮಂತ್ರಶಕ್ತಿಯಿಂದ ಹೊರಟಂತ ವಿದ್ಯಾರಣ್ಯರ ವಿಜಯನಗರ ಸಾಮ್ರಾಜ್ಯ ಇದ್ದಿದ್ದು ಇದೇ ಕನ್ನಡ ನಾಡಿನಲ್ಲಿ ಅಂತ ನಮಗೆ ಯಾರು ಯಾವತ್ತೂ ಹೇಳ್ಕೊಡ್ಲಿಲ್ಲ.
ನೀವೇ ಯೋಚನೆ ಮಾಡಿ, ಇವತ್ತಿನವರೆಗೂ ಇಲ್ಲಿ ಕೂತಿರುವಂಥ ನಮ್ಮಲ್ಲಿ ಎಷ್ಟು ಜನಕ್ಕೆ ಈ ದೇಶದಲ್ಲಿದ್ದಂಥ ಸಾಮ್ರಾಜ್ಯ, ಹಿಂದೂ ಸಾಮ್ರಾಜ್ಯಗಳ ಹೆಸರು ಗೊತ್ತು, ಹಿಂದೂ ರಾಜರ ಹೆಸರು ಗೊತ್ತು ಅಂತ? ಎಂತೆಂಥ ಸಾಮ್ರಾಜ್ಯ ಇತ್ತು ಈ ದೇಶದಲ್ಲಿ ಅಂತ ಯೋಚನೆ ಮಾಡಿ. ಪಲ್ಲವರು, ಹೊಯ್ಸಳರು, ಚೋಳರು, ಚಾಳುಕ್ಯರು, ಕದಂಬರು, ರಾಷ್ಟ್ರಕೂಟರು, ಶಾತವಾಹನರು, ತುಳುವರು, ಶಾಳ್ವರು, ವಿಜಯನಗರ ಸಾಮ್ರಾಜ್ಯ, ಮಧುರೈ ನಾಯಕರು, ಎಷ್ಟು ಸಾಮ್ರಾಜ್ಯಗಳಿತ್ತು. ಆದರೆ ಇವತ್ತಿಗೂ ನಮಗೆ ಇವ್ರ ಬಗ್ಗೆ, ಇವರ ಇತಿಹಾಸಗಳ ಬಗ್ಗೆ ಯಾವತ್ತೂ ಇನ್ನೂ ತಿಳಿದಿಲ್ಲ. ನಮ್ಗೆ ಇವತ್ತಿನವರೆಗೂ ಕೆಲವೇ ಕೆಲವು ವರ್ಷ ಆಳ್ವಿಕೆ ಮಾಡಿದಂಥ ಬೇರೆ ಬೇರೆ ದೇಶದ ರಾಜರ ಬಗ್ಗೆ ರಾಜಾರೋಷವಾಗಿ ಪಠ್ಯಪುಸ್ತಕದಲ್ಲಿ ಬರೆದಿರೋದನ್ನ ಹೇಳ್ಕೊಡ್ತಾರೆ. ಆದರೆ ನೂರಾರು ವರ್ಷಗಳ ಕಾಲ ಭಾರತದಲ್ಲಿ ಆಳ್ವಿಕೆ ಮಾಡಿ ಭಾರತದಲ್ಲಿ ನೂರಾರು ವರ್ಷಗಳ ಕಾಲ ಹಿಂದುತ್ವವನ್ನು ರಕ್ಷಿಸಿದಂಥ ಹಿಂದೂ ಸಾಮ್ರಾಜ್ಯಗಳ ಬಗ್ಗೆ ಹೇಳ್ಕೊಡ್ಲಿಲ್ಲ. ಅದಕ್ಕೆ ಮುಂದೆ ಯಾರಾದರೂ ನಮ್ಮ ಮಕ್ಕಳ ಹತ್ರ ಬಂದು, ಮಗು ನಿನ್ನ ಚರಿತ್ರೆ ಏನು, ನಿನ್ನ ದೇಶದಲ್ಲಿದ್ದಂಥ ಶ್ರೇಷ್ಠ ರಾಜರು ಸಾಮ್ರಾಜ್ಯಗಳು ಯಾವುದು ಅಂದರೆ, ಆ ಮಗುವಿನ ಬಾಯಲ್ಲಿ ಮೊಘಲ್ ರಾಜರ ಹೆಸರಿರುತ್ತೆ ಹೊರತಾಗಿ ನನ್ನ ಹಿಂದೂ ಧರ್ಮವನ್ನು ರಕ್ಷಿಸಿದಂಥ ಯಾವುದೇ ಹಿಂದೂ ರಾಜರ ಹೆಸರು ಅಥವಾ ಯಾವುದೇ ಹಿಂದೂ ಸಾಮ್ರಾಜ್ಯಗಳ ಹೆಸರು ಬರೋದಿಲ್ಲ. ಯಾಕಂದರೆ ಆ ಮಕ್ಕಳಿಗೆ ಆ ರಾಜರ ಬಗ್ಗೆ, ಸಾಮ್ರಾಜ್ಯಗಳ ಬಗ್ಗೆ ಕಲ್ಪನೆ ಸಹ ಇರೋದಿಲ್ಲ ಅಂತ. ಅದರಿಂದ ನಿಮ್ಮ ಮಕ್ಕಳಿಗೆ ಧರ್ಮದ ಬಗ್ಗೆ ಹೇಳ್ಕೊಡ್ಲಿಕ್ಕೆ ಶುರು ಮಾಡಿ. ಈ ಧರ್ಮದ ಶ್ರೇಷ್ಠತೆಯನ್ನ ನಮ್ಮನ್ನು ಬಿಟ್ಟರೆ ನಮ್ಮ ಮನೆಯಲ್ಲಿರುವಂಥ ಮಕ್ಕಳಿಗೆ ಯಾರೂ ಹೇಳ್ಕೊಡೋದಿಲ್ಲ. ಅದನ್ನು ತಂದೆ ತಾಯಿಗಳೇ ಹೇಳ್ಕೊಡ್ಬೇಕು ಅಂತಿಲ್ಲ, ನಮ್ಮಂತೆ ನಿಮ್ಮಂತೆ ಮನೆಯಲ್ಲಿರುವಂಥ ಅಣ್ಣ ಅಕ್ಕಂದ್ರೆ ಹೇಳ್ಕೊಟ್ರೂ ಆಗುತ್ತೆ. ಅದರಿಂದ ಮಕ್ಕಳಿಗೆ ಧರ್ಮದ ಬಗ್ಗೆ ತಿಳಿಸ್ಲಿಕ್ಕೆ ಶುರು ಮಾಡಿ ಅಂತ. ನಿಮ್ಮ ಮಕ್ಕಳನ್ನ ನೀವು ಮನೆಯಲ್ಲಿ ಮೊದಲು ಹಿಂದೂಗಳನ್ನಾಗಿ ಮಾಡಿ ಸಾಕು, ಆನಂತರ ಇಂಜಿನಿಯರು, ವಕೀಲರು, ಡಾಕ್ಟ್ರುಗಳು ಅವರಾಗೆ ಹಾಕ್ತಾರೆ. ನಿಮ್ಮ ಮಕ್ಕಳಿಗೆ ಬೇರೆ ಯಾರೋ ಒಂದು ಅಧರ್ಮದ ದಾರಿಯನ್ನು ತೋರ್ಸೋಕ್ಕೂ ಮುಂಚೆ ನೀವೇ ನಿಮ್ಮ ಮಕ್ಕಳಿಗೆ ಧರ್ಮವನ್ನು ಹೇಳ್ಕೊಡಿ. ಯಾಕಂದ್ರೆ ನನ್ನ ಧರ್ಮ ಯಾವತ್ತಿಗೂ ಕೂಡ 4 ಜನರಿಗೆ ಬಾಂಬ್ ಹಾಕಿದ್ರೆ ಸ್ವರ್ಗ ಸಿಗುತ್ತೆ ಅನ್ನಿಲ್ಲ, ಬದಲಾಗಿ 4 ಜನ ಹಸಿದವರಿಗೆ ಊಟ ಹಾಕಿದ್ರೆ ನಿನಗೆ ಸ್ವರ್ಗ ಸಿಗುತ್ತೆ ಅಂತ ಶ್ರೇಷ್ಠ ಸನಾತನ ಧರ್ಮ ನಮ್ದು. ಅದಕ್ಕಾಗಿ ಈ ಪರಂಪರೆ ಬಗ್ಗೆ ನಿಮ್ಮ ಮಕ್ಕಳಿಗೆ ತಿಳಿಸ್ಕೊಡಿ ಅಂತ ಹೇಳೋದು. ಪ್ರತಿಯೊಬ್ಬ ಹಿಂದೂ ಕೂಡ ಇದನ್ನು ಹೆಮ್ಮೆಯಿಂದ ಹೇಳಬೇಕು. ಏನಂದ್ರೆ ನಾವು ಹಿಂದೂಗಳು ಇವತ್ತು ಜಗತ್ತಿಗೆ ತೋರಿಸ್ಕೊಟ್ಬಿಟ್ಟಿದ್ದೀವಿ, ನಾವು ಹಿಂದೂಗಳು ಮಲಗಿಲ್ಲ, ಜಾಗೃತರಾಗ್ತಾ ಇದ್ದೀವಿ ಅಂತ. ಯಾಕಂದ್ರೆ ಇವತ್ತಿನ ದಿನ, ಯಾಕಂದ್ರೆ ಲವ್ ಜಿಹಾದನ್ನ ಬೆಂಬಲಿಸುವಂತ ಒಂದು ಆಡ್ ಬಂದಾಗ ಎಲ್ಲ ಹಿಂದೂಗಳು ಅದರ ವಿರುದ್ಧವಾಗಿ ಧ್ವನಿ ಎತ್ತುತ್ತೀವಿ. ಕಂಪನಿ ಕೆಲವೇ ಕೆಲವು ದಿನಗಳಲ್ಲಿ ಇಡೀ ಆಡನ್ನು ವಾಪಸ್ ತಗೊಳ್ಳುತ್ತೆ. ಒಂದು ಬಯೋಪಿಕ್ ಮೂವಿನಲ್ಲಿ ಮುಸಲ್ಮಾನ್ ಹುಡುಗನ ಹೆಸರಿನ ಜಾಗದಲ್ಲಿ ಹಿಂದೂ ಹುಡುಗನ ಹೆಸರಿಟ್ಟು ಆತನನ್ನ ವಿಲನ್ನ ರೀತಿಯಲ್ಲಿ ಬಿಂಬಿಸಲಾಗಿದೆ ಅಂತ ಗೊತ್ತಾದಾಗ ಎಲ್ಲ ಹಿಂದೂಗಳು ರಾತ್ರೋರಾತ್ರಿ ತಾವು ಕೊಂಡುಕೊಂಡಂತ ಟಿಕೆಟ್ ಅನ್ನ ವಾಪಸ್ ತಗೊಂತಾರೆ. ರಾತ್ರೋರಾತ್ರಿ ಇಡೀ ಮೂವಿ ಫ್ಲಾಪ್ ಆಗುತ್ತೆ. ಒಂದು ಮೂವಿಗೆ ಲಕ್ಷ್ಮೀ ಬಾಂಬ್ ಅಂತ ಹೆಸರಿಟ್ಟು ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಾ ಇದ್ದಾರೆ ಅಂತ ಗೊತ್ತಾದಾಗ ನಾವು ಎಲ್ಲ ಹಿಂದೂಗಳು ಒಟ್ಟಾಗಿ ಅದರ ವಿರುದ್ಧವಾಗಿ ಧ್ವನಿ ಎತ್ತುತ್ತೀವಿ. ಆ ಮೂವಿ ಕೆಲವೇ ಕೆಲವು ದಿನಗಳಲ್ಲಿ ತನ್ನ ಇಡೀ ಟೈಟಲ್ ಅನ್ನೇ ಬದಲಾಯಿಸ್ಕೊಳ್ಳುತ್ತೆ. ಅದರಿಂದ ಇವತ್ತು ನಾವು ಹಿಂದೂಗಳು ಜಾಗೃತರಾಗ್ತಾ ಇದೀವಿ ಅಂತ ನಿಜವಾಗ್ಲೂ ಹೆಮ್ಮೆಯಿಂದ ಹೇಳಬೇಕು. ಅದಕ್ಕೆ ನನ್ನ ನೆಚ್ಚಿನ ಬಂಧುಗಳೇ, ಇಂಥ ಶ್ರೇಷ್ಠ ಹಿಂದೂ ಧರ್ಮವನ್ನು ನಮ್ಮ ಮಕ್ಕಳಿಗೆ ತಿಳಿಸ್ಕೊಡೋಣ. ನಮ್ಮ ಮಕ್ಕಳಿಗೆ ಹಿಂದೂ ಧರ್ಮವನ್ನು ಯಾತಕ್ಕೆ ತಿಳಿಸ್ಕೊಡ್ಬೇಕು ಅಂದ್ರೆ, ನೆನಪಿರಲಿ, ಜಗತ್ತಿನಲ್ಲಿರುವಂಥ ಕೆಲವು ಮತಪಂಥಗಳಲ್ಲಿ ಜನರು ಭಗವಂತನಿಗೆ ಅರ್ಥ ಆದ್ರೆ ಒಂದಿಷ್ಟು ಜನ ಮಿಷನರಿಗಳಾಗ್ಬಿಡ್ತಾರೆ.
ಇನ್ನೊಂದಿಷ್ಟು ಮತಪಂಥಗಳಲ್ಲಿ ಜನರು ಭಗವಂತನಿಗೆ ಹತ್ತಿರವಾದರೆ ಟೆರರಿಸ್ಟ್ಗಳಾಗ್ಬಿಡ್ತಾರೆ. ಆದರೆ ನನ್ನ ಏಕೈಕ ಸನಾತನ ಹಿಂದೂ ಧರ್ಮದಲ್ಲಿ ಮಾತ್ರ ಜನರು ಭಗವಂತನಿಗೆ ಹತ್ತಿರವಾದರೆ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ವೇತ್ ಎಂಬ ಸರ್ವಶ್ರೇಷ್ಠ ಶಾಂತಿ ಮಂತ್ರವನ್ನು ಜಗತ್ತಿಗೆ ನೀಡುವಂಥ ಜ್ಞಾನಾರ್ಜನೆಗಳಲ್ಲಿ ಒಬ್ಬರಾಗಿ ಇಡೀ ಜಗತ್ತಿಗೆ ಸದಾಕಾಲ ಕೊಡುಗೆಗಳಾಗಿ ಉಳಿತಾರೆ. ಅದಕ್ಕೋಸ್ಕರ ನಿಮ್ಮ ಮಕ್ಕಳಿಗೆ ಇವತ್ತಿನ ದಿನದಿಂದಲೇ ಹಿಂದುತ್ವದ ಬಗ್ಗೆ ಜಾಗೃತಿ ಮೂಡಿಸಿ, ಹಿಂದುತ್ವದ ಶ್ರೇಷ್ಠತೆ ಏನು ಅಂತ ತಿಳಿಸಿ.